ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಹೇಳಿದ್ದೀವಿ, socio economic and caste census ಆಗಬೇಕು ಅಂತ ಹೇಳಿದ್ದೀವಿ.
ಅನ್ನ ಜರ ಸ್ವಲ್ಪ ಪ್ಲೀಸ್.
ನನಗೆ ಗೊತ್ತಿಲ್ಲ, ಅವರು ಬರೀ ಕ್ಯಾಸ್ಟ್ ಸೆನ್ಸಸ್ ಮಾಡ್ತಾರ, ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡ್ತಾರ ಏನು ಅಂತ ಗೊತ್ತಿಲ್ಲ.
ಗಮ್ ತಗೋ ಬೇಕಾದ್ರೆ ಜರ. ಜಂಪ್ ಆಮೇಲೆ ಹೋಗ್ತದೆ.
ಅದು ನೋಡ್ಬಿಟ್ಟು ಹೇಳ್ತೀನಿ ನಾನು.
ಜನಸಂಖ್ಯೆ ಜೊತೆಗೆ
ಬರೀ ಈಗಿರ್ತಕ್ಕಂಥದ್ದು ಕ್ಯಾಸ್ಟ್ ಸೆನ್ಸಸ್ ಮಾಡ್ತೀವಿ, ಮತ್ತೆ ಜನಗಣತಿ ಮಾಡ್ತೀವಿ ಅಂತ ಹೇಳಿ,
L C D.
ಹೌದು ಸರ್.
Census and caste census.
ಅನ್ಕಾಸ್.
ಜಾತಿ ಮತ್ತು ಇದನ್ನು ಎರಡು ಮಾಡ್ತೀವಿ ಸರ್, ಜನಗಣತಿ ಎರಡು ಜೊತೆನೆ ಮಾಡ್ತೀವಿ ಅಂತ ಹೇಳಿದ್ರು.
ಅದೇ ಸರಿಯಪ್ಪ. Socio economic survey is very important. Social justice ಮಾಡಬೇಕಾದ್ರೆ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಬೇಕಾಗ್ತದೆ. ಹ್ಮ್ ಹೇಳಿ, ಇನ್ನೇನು?
ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಬಂದಾಗ ಸಾಕಷ್ಟು ಟೀಕೆಗಳು ಕೇಳಿ ಬಂದಿರುವಂತದ್ದು. ಈಗ ಮತ್ತೆ ಮೇಲ್ಗಡೆನೂ ಕೂಡ ಅದಕ್ಕೆ ಮುಂದಾಗ್ತಾ ಇದ್ದಾರೆ.
ಇಲ್ಲಿ
ಇಲ್ಲಿ ಇಲ್ಲಿ ನೀವು ರಾಜ್ಯದಲ್ಲಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಂಡನೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಟೀಕೆಗಳಾದವು. ಇವಾಗ ಅಲ್ಲಿ ಮೇಲಿನ್ರಿ
ಕ್ಯಾಬಿನೆಟ್ನಲ್ಲಿ ಕ್ಯಾಬಿನೆಟ್ನಲ್ಲಿ ಮಂಡಿಸಿದ್ದೀವಿ.
ಅದೇ ಸರ್.
ನಾನು ಎಲ್ಲ ಸಚಿವರಿಗೂ ಕೂಡ ಒಪಿನಿಯನ್ ಕೊಡಿ ಅಂತ ಹೇಳಿದ್ದೀನಿ. ಅವರು ರೈಟಿಂಗ್ನಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಏ ಬಾಳು ಬಾಬು.
ಅವ್ರು ಕೊಟ್ಟ ಮೇಲೆ ನಾವು ಮತ್ತೆ ಕ್ಯಾಬಿನೆಟ್ ಮುಂದೆ ತಗೊಂಡೋಗಿ ಚರ್ಚೆ ಮಾಡ್ತೀವಿ.